ಸವ್ಯಸಾಚಿ ಸುದ್ದಿಜಲ ವಾರ್ತೆಗಳಿಗೆ ಸ್ವಾಗತ. ನೂತನ ಅಂಗಡಿ ಮಳಿಗೆ ಉದ್ಘಾಟನಾ ಸಮಾರಂಭ ಹಾಗೂ ಪ್ರತಿಭಾ ಪುರಸ್ಕಾರ ಮತ್ತು ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಮಂಡ್ಯ ತಾಲೂಕು ಹೊಳಲು ಗ್ರಾಮದಲ್ಲಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದಲ್ಲಿ ನೂತನ ಅಂಗಡಿಗಳ ಮಳಿಗೆಗೆ ಉದ್ಘಾಟನಾ ಸಮಾರಂಭ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭ ಸಂಘದ ಆವರಣದಲ್ಲಿ ನಡೆಯಿತು.
ನಿವಾರಣೆ ಮಾಡಿ ಬಳಕೆ ಮಾಡಿ ಒಂದು ಏನು ಇವತ್ತು ವಾಣಿಜ್ಯ ಉದ್ದೇಶದ ಒಂದು ಅಂಗಡಿ ಮಳಿಗೆಗಳಿರ್ಬೋದು, ಮತ್ತೆ ನೆಲ ನೆಲ ಹಾಸಿನ ಕಾಂಕ್ರೀಟ್ ಇರ್ಬೋದು, ಮತ್ತೆ ಇತರ ಎಲ್ಲ ಕಾರ್ಯಗಳನ್ನು ಅಚ್ಚುಕಟ್ಟಾಗಿ ಮಾಡಿರುವಂಥದ್ದನ್ನು ನೋಡಿ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ.
ಎಚ್ ಬಿ ದೊಡ್ಡೇಗೌಡರ ಅಧ್ಯಕ್ಷತೆಯಲ್ಲಿ ಮಳಿಗೆಗಳ ಉದ್ಘಾಟನೆಯನ್ನು ಅಪೆಕ್ಸ್ ಬ್ಯಾಂಕ್ ನಿರ್ದೇಶಕರಾದ ಅಮರಾವತಿ ಯಶವಂತರವರು ನೆರವೇರಿಸಿ ಮಾತನಾಡುತ್ತಾ, ಈ ಗ್ರಾಮದ ಮಹನೀಯರಾದ ದಿವಂಗತ ಎಚ್ ಡಿ ಚೌಡಯ್ಯನವರ ಹಾಕಿಕೊಟ್ಟಂಥ ಬುನಾದಿಯಿಂದ ಈ ಸಂಘ ಜಿಲ್ಲೆಯಲ್ಲಿ ಅತ್ಯುನ್ನತ ಮಟ್ಟದಲ್ಲಿ ಬೆಳೆಯುತ್ತಾ ಬಂದಿದೆ.
ಈ ಊರಿನ ಹಿಂದಿನ ಆ ನಮ್ಮ ಈ ಸಹಕಾರ ಸಂಘ ಏನು ಬುನಾದಿ ಹಾಕುತ್ತಿದ್ದಾರೆ ನಮ್ಮ ಚೌಡಯ್ಯನವರು ಹಾಗೂ ಅನೇಕ ಅವರು ಈ ವೇದಿಕೆಯಲ್ಲಿ ಅವ್ರ ಮಗವರಿದ್ದಾರೆ. ಅವರ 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 ಆಶೀರ್ವಾದದಿಂದ ನಮ್ಮ ಈ ಸಹಕಾರ ಸಂಘವನ್ನು ಒಳಲ್ ಗ್ರಾಮಸ್ಥರು ತುಂಬಾ ಒಂದು ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗ್ತಾರೆ ಅಂತ ಹೇಳಿ ನಾನು ಭಾವಿಸುತ್ತೇನೆ.
ಉತ್ತಮ ಸಂಘ ಎಂದು ಹೆಸರು ಬಂದಿದೆ. ಆದ್ದರಿಂದ ಆಡಳಿತ ಮಂಡಳಿಯವರು, ಷೇರುದಾರರು ಒಗ್ಗಟ್ಟಿನಿಂದ ಕೆಲಸ ಮಾಡಿದರೆ ಮಾತ್ರ ಎಚ್ ಡಿ ಚೌಡಯ್ಯರವರಿಗೆ ಕೊಟ್ಟಂಥ ಗೌರವವಾಗುತ್ತದೆ ಎಂದು ಹೇಳಿದರು.
ಅವರು ಈ ಒಳಲ್ ಗ್ರಾಮಸ್ಥರು ಎಲ್ಲರೂ ಸಹಕಾರ ನೀಡಿ ಈ ಏನು ಸಹಕಾರ ಸಂಘವನ್ನ ದೊಡ್ಡ ಮಟ್ಟದಲ್ಲಿ ಎಲ್ಲ ತಗೊಂಡು ಹೋದ್ರೆ ಅದೇ ನಿಮ್ಮ ನಮ್ಮ ಚೌಡಯ್ಯನವ್ರಿಗೆ ಕೊಟ್ಟಂತ ಕೀರ್ತಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ H B Ramu, H L ಶಿವಣ್ಣನವರು ಹಾಗೂ ಇನ್ನಿತರ ಗಣ್ಯರು ಉಪಸ್ಥಿತರಿದ್ದರು.
ಈ ಸೇವಾ ಸಹಕಾರ ಸಂಘ ಈ ಮಟ್ಟಕ್ಕೆ ಬರಬೇಕಾದ್ರೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಬಹುಶಃ ಈ ತಾಲೂಕಿನಲ್ಲಿ ಕೀಲಾರ ಗ್ರಾಮ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಹೊಳಲು ಗ್ರಾಮ, ಗಾಣದಾಳ ಗ್ರಾಮ, ಅದಕ್ಕೆ ಮೂಲಭೂತ ಮೂಲವಾಗಿ ಅದಕ್ಕೆ ಸ್ತಂಭೀಭೂತ ಯಾರಪ್ಪ ಅಂದ್ರೆ ಪೂಜ್ಯ ಶಂಕರಗೌಡರು, ಪೂಜ್ಯ ಜಿ ಎಸ್ ಬೊಮ್ಮೇಗೌಡರು, ಪೂಜ್ಯ ಚೌಡಯ್ಯನವರು. ಇವರು ಮೂವರು ಬಹಳ ಒಕ್ಕಲಿನಿಂದ ಒಂದೇ ಕೋಲಿನಲ್ಲಿ ಕೆಲಸ ಮಾಡಿದಂಥ ಕಾಲವನ್ನು ನಾವು ನೋಡ್ತಾ ಇದ್ದೋ. ಬಹಳ ಧರ್ಮದ ಕಾಲ ಅಂತ ಹೇಳುತ್ತೆ. ಬಹಳ ಅದ್ಭುತವಾಗಿ ಈ ತಾಲೂಕಿನಲ್ಲಿ ಅತ್ಯಂತ ಸೇವಾ ಸಹಕಾರದಲ್ಲಿ ಹೆಸರು, ಅದರಲ್ಲೂ ಎಲ್ಲವನ್ನೂ ಮೀರಿ ಶಂಕರಗೌಡರು, ಬೊಮ್ಮೇಗೌಡರು ಎಲ್ಲವನ್ನೂ ಮೀರಿ ಪೂಜ್ಯ ಚೌಡಯ್ಯನವರು ಈ ನಾಡಿನಲ್ಲಿ ಸೇವಾ ಸಹಕಾರ ಸಂಘದಲ್ಲಿ ಅವರು ಮಂಡ್ಯ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ಅಧ್ಯಕ್ಷರಾಗಿ ಕಾರ್ಯನಿರ್ವಹಣೆ ಮಾಡಿದಂತ ನಾವು ಕಣ್ಮುಂದೆ ನೋಡಿದ್ದೇವೆ. ಜೊತೆಗೆ ಈ ನಾಡಿನಲ್ಲಿ ಸೇವಾ ಸಹಕಾರ ಸೇವಾ ಸಹಕಾರ ಸಂಘದ ಸೇವಾ ರತ್ನ ಅಂತ ಹೇಳ್ಬಿಟ್ಟು ಈ ನಾಡಿಗೆ ಪ್ರಥಮ ಬಹುಮಾನ ಅಂತ ಹೇಳಿ ನೋಡಿದ್ದೇವೆ. ಈಗ ಹೇಳಿದ್ರು, ಈಗ ನಮ್ಮ ನಮ್ಮ ಪಪ್ಪಿಯವರು ಮಾತಾಡ್ತಾ, ಕರ್ನಾಟಕ ರಾಜ್ಯದ ಆರುನೂರ ಹನ್ನೊಂದು ಸಹಕಾರ ಸಂಘಗಳಲ್ಲಿ ನಮ್ಮ ಸೇವಾ ಸಹಕಾರ ಸಂಘ ಮೂರನೇ ಸ್ಥಾನದಲ್ಲಿದೆ ಅಂತ. ಜೊತೆಗೆ ಈ ಜಿಲ್ಲೆಯಾದ್ಯಂತ ಏನು ನಾವು ಅಪೆಕ್ಸ್ ಬ್ಯಾಂಕ್ನಲ್ಲಿ ಕಾರ್ಯನಿರ್ವಹಣೆ ಮಾಡ್ತೀವೋ ಅದರಲ್ಲಿ ಅದರಲ್ಲಿ ಮೊದಲನೇ ಸ್ಥಾನವನ್ನು ನಾವು ಪಡೆದಿದ್ದೀವಿ ಅಂತ.
ಬಹುಶಃ ಬಹಳ ಸಂತೋಷ ಆಗುತ್ತೆ. ನಾವೆಲ್ಲ ಬಹಳ ಹೆಮ್ಮೆಯಿಂದ ಅವನ್ನ ಬೆಂತಟ್ಟುವಂತ ಕೆಲಸ ಮಾಡ್ತೇವೆ. ಈಗ ತಾನೇ ತಮ್ಮ ಮುಂದೆ ವೇದಿಕೆ ಮುಂದೆ ಸನ್ಮಾನ ಸ್ವೀಕಾರ ಮಾಡುವಂತ ನಮ್ಮ ಅಪೆಕ್ಸ್ ಬ್ಯಾಂಕ್ನ ನಮ್ಮ ಜಿಲ್ಲಾ ಪ್ರತಿನಿಧಿ ಅಂತ ಅಶ್ವಥ್ ಅವರಿಗೆ ಹಾಗೂ ಈ ಕ್ಷೇತ್ರದ ಗೌರವಾನ್ವಿತ ಶಾಸಕರಾದಂತ ದರ್ಶನ್ ಪುಟ್ಟಣ್ಣನವರಿಗೆ ನಮ್ಮ ಗ್ರಾಮದ ಪರವಾಗಿ, ನಮ್ಮ ಗ್ರಾಮದ ಸೇರುದಾರರ ಪರವಾಗಿ, ಸೇವಾ ಸಹಕಾರ ಸಂಘದ ಪರವಾಗಿ ಅಭಿನಂದನೆಗಳನ್ನು ಹೇಳ್ತೇನೆ.
ಸರಿ, ಬಹಳ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಯಾಕೆಂದರೆ ಕಳೆದ ಬಾರಿಗಿಂತ ಎಲ್ಲದರಲ್ಲೂ ಕೂಡ ಈಗ ಮುಂದೆ ಲಾಭವನ್ನು ಪಡ್ಕೊಂಡಿದ್ದಾರೆ. ಈ ಸಂಘದ ಒಟ್ಟು ವಹಿವಾಟು ಐವತ್ತೆರಡು ಕೋಟಿ ರೂಪಾಯಿ ಆಗಿದೆ. ಅದು ನೀವೆಲ್ಲ ಓದ್ದಾಗ ಕೇಳ್ಕೊಂಡಿರ್ಬೋದು. ಅದರಲ್ಲಿ ಸಂಘದ ನಿವ್ವಳ ಲಾಭ ಒಂಬತ್ತು ಲಕ್ಷ ಇದೆ. ಇದರಲ್ಲಿ ಈಗ ಬೋನಸ್ ಕೊಡಲಿಕ್ಕೆ ಅವರು ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ರೈತರಿಗೆ ಎಂಟು ಪರ್ಸೆಂಟನ್ನು ಡಿವಿಡೆಂಟ್ ಹಾಕೊಡ್ಲಿಕ್ಕೆ ಅವರು ಪ್ರಯತ್ನ ಮಾಡಿದ್ದಾರೆ. ಆಮೇಲೆ ಗೊಬ್ಬರ ತೊಂಬತ್ನಾಲ್ಕು ಲಕ್ಷ ರೂಪಾಯಿದು ಗೊಬ್ಬರ ಮಾರಾಟ ಆಗಿದೆ. ಈ ಹಿಂಗೆ ಅನೇಕ ಸಂಘದ ರೈತರಿಂದ ಠೇವಣಿ ಎರಡು ಕೋಟಿ ಐದು ಲಕ್ಷ ಆಗಿದೆ, ಠೇವಣಿ ಕಟ್ಟಿದ್ದಾರೆ. ಇದು ಬಹಳ ಅನುಕೂಲ ಆಗ್ತಾ ಇದೆ ಸೊಸೈಟಿಯವರಿಗೆ. ಯಾಕೆಂದ್ರೆ ಈಗ ಒಡವೆ ಸಾಲ ಚೆನ್ನಾಗಿ ಹೋಗ್ತಾ ಇದೆ. ಇವ್ರು ನಾವು ಸಹಕಾರ ಸಂಘಕ್ಕೆ ನೀವು ಠೇವಣಿ ಇಲ್ಲದೆ ಇದ್ರೆ ಅವರು ಸ್ವಂತ ಬಂಡವಾಳ ಎಲ್ಲಿಂದ ಆಗ್ತದೆ, ಕಷ್ಟ ಆಗ್ತದೆ. ಅದರಿಂದ ನಾವು ನಾವು ಏನು ಬಂಡವಾಳ ಹಾಕ್ತೀವಿ ನಮ್ಮ ಸೊಸೈಟಿಗೆ, ಅದು ನಮ್ಮ ನಾವು ಬಂಡವಾಳ ನಮ್ಮದೇ ತಿಳ್ಕೋಬೇಕು. ಅದ್ರಲ್ಲಿ ಬರ್ತಕ್ಕಂಥ ಆದಾಯನ ಕೂಡ ನಮಗೆ ಡಿವಿಡೆಂಟ್ ರೂಪದಲ್ಲಿ ಲಾಭ ಪಡೀಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಮತ್ತೆ ಈಗ ನಾವು ನೀವೆಲ್ಲ ನೋಡಿದ್ದೀರಿ, ಮೊನ್ನೆ ಮೊನ್ನೆ ಆದಂಥ ಡೈರಿ ಕೇಳಲ್ಲ ಅವರು. ಈಗ ಗೊಬ್ಬರ ಕೊಡಬೇಕು. ಇವಾಗ ಈಗ ತಿಮ್ಮಗೌಡರು ಹೇಳ್ದಂಗೆ ಒಂದು ಮೂಟೆಗೆ ಒಂದು ಮಿಕ್ಸರ್ಗೆ ಒಂದು ಯೂರಿಯಾ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಈ ಇದು ಈಗ ಇದನ್ನ ನಾನು ಹೇಳಿದ್ರು ಕೊಡಲ್ಲ.
ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಬರ್ತಿದೆ. ಈಗ ಈಗ ತಾನೇ ಅಲ್ಲಿ ಕೃಷಿ ಕೃಷಿಗೆ ಬೇಕಾದಂಥ ನೇಗಿಲು, ನೊಗ ಪ್ರತಿಯೊಂದು ನಮ್ಮಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಈಗ.
ಅಂತ ನಾವೇನು ಹೇಳಿಲ್ಲ, ಬಡವರು ದೊಡ್ಡ ಜನ ಜಮೀನ್ದಾರರು ಅಂತೇನಿಲ್ಲ. ನಮಗೆ ಅವರು ಏನಾಗದೆ ಅಂದರೆ ಉಪ್ಪನ್ನ ಲಿಂಕ್ ಮಾಡಿಕೊಡಿ. ಈಗ ನಾವು ನಾಲ್ಕು ತಿಂಗಳಿಂದ ಈಚೆಗೆ ಮೂರು ಸಾವಿರದ ಮೂರು ಸಾವಿರದ ಮುನ್ನೂ ಎಂಟುನೂರ ಇಪ್ಪತ್ತು ಹೋಗಲ್ಲ ನಮ್ಮದು ಒಡವೆ ಸಾಲ ಕೇಳಿದ್ರು. ಒಡವೆ ಸಾಲ ಯಾಕೆ ಕೊಡ್ತಾ ಇಲ್ಲ ಅಂದರೆ ಈಗ ಎರಡು ಕೋಟಿ ಮೇಲೆ ನಾವು ಒಡವೆ ಸಾಲ ಕೊಟ್ಟಿವಿ. ನಮಗೆ ಕೊಡೋಕೆ ನಮ್ಮ ಸಂಸ್ಥೆಯಲ್ಲಿ ಹಣ ಇಲ್ಲ. ನಾವು ಬಳಕೆ ಹಣವ ನಿಮಗೆ ಕೊಡ್ತೀವಿ ರೈತರಿಗೆ, ನಾವೇನು ಇಟ್ಕೊಂಡು ಏನು ಮಾಡ್ತೀವಿ ಅಂತ ಅವ್ರಿಗೂ ಉದಾಹರಣೆ ಕೊಡ್ತಾನೆ. ನೋಡಪ್ಪ, ಹೆಚ್ಚಿನ ಇದು ಹೊಳಲು ಗ್ರಾಮದ ಜನಸಂಖ್ಯೆಯ ರೈತರ ಸೊಸೈಟಿ ಇದು ಉಳಿಸ್ಕೋಯ್ತಾ ಇರೋದು ನಮ್ಮ ರೈತರು.